ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಜೀವನ ಇಟ್ಕೊಂಡು ವಿಕ್ಕಿ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಿದ್ರೆ ಆ ಷಡ್ಯಂತ್ರಕ್ಕೆ ದು ಇನ್ನೊಂದು ಷಡ್ಯಂತ್ರವನ್ನು ರೂಪಿಸ್ತಿದ್ದಾನೆ ವಿಕ್ಕಿ. ಇಲ್ಲಿ ಭಾರ್ಗವಿ ಕಥೆಯನ್ನು ಮುಗಿಸೋದಕ್ಕೆ ಮುಂದಾಗ್ತಿದ್ದಾನೆ. ವಿಕ್ಕಿ ಮಾಡ್ತಿರೋ ಎಡವಟ್ಟಿನಿಂದ ಮತ್ತೆ ಕೇಸ್ ಮತ್ತೆ ಜಟಿಲವಾಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ಈ ಕಡೆ ಜೆ ಪಿ ಪಾಟೀಲ್ಗೆ ಮಣ್ಣು ಮುಗಿಸೋಕೆ ಸಿದ್ಧವಾಗ್ತದಾಳೆ ಭಾರ್ಗವಿ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಜೀವನ ತಂಗಿಯನ್ನ ಕಿಡ್ನಾಪ್ ಮಾಡಿಸ್ತಾರೆ. ನಿಜವಾಗ್ಲೂ ಜಿ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಯಾವ ಒಂದು ಬಾಣವನ್ನ ಹೂಡಿ ಇಲ್ಲಿ ಭಾರ್ಗವಿಗೆ ಕೆಡ್ಡ ತೋಡಿ ಭಾರ್ಗವಿನ ಸೋಲ್ಸೋಕೆ ಮುಂದಾಗ್ತಾ ಇದ್ರು. ಆದ್ರೆ ಇವತ್ತು ಭಾರ್ಗವಿ ಅದೇ ಹಾದಿಯನ್ನ ಹಿಡಿದಿದ್ದಾರೆ. ಅತ್ತ ಕಡೆ ಅವರು ಅನ್ಯಾಯವನ್ನ ಗೆಲ್ಲಿಸ್ಬೇಕು, ಅಧರ್ಮವನ್ನ ಗೆಲ್ಲಿಸ್ಬೇಕು ಅಂತ ಒಂದು ಹಾದಿಯನ್ನ ಹಿಡಿದ್ರೆ, ಇಲ್ಲಿ ನ್ಯಾಯಕ್ಕೆ ಜಯ ಸಿಗಬೇಕು, ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಭಾರ್ಗವಿ ಇದೇ ಹಾದಿಯನ್ನ ತುಳಿದಾಳೆ. ಇದರ ಜೊತೆಗೆ ಇಲ್ಲಿ ಜೀವನ್ನ ತಂಗಿಯನ್ನ ಕಿಡ್ನಾಪ್ ಮಾಡಿಸದೆ ಜೀವನ್ನ ತಂಗಿ ಜೀವನ್ಗೆ ಕಾಲ್ ಮಾಡಿ ನನ್ನನ್ನು ಯಾರು ಕಿಡ್ನಾಪ್ ಮಾಡಿದ್ದಾರೆ ಅಣ್ಣ, ದಯವಿಟ್ಟು ಈ ಒಂದು ಗೋಡನಲ್ಲಿ ನನಗೆ ಇರೋಕೆ ಕಷ್ಟ ಆಗ್ತದೆ, ದಯವಿಟ್ಟು ಇಲ್ಲಿಗೆ ಬಾ ಅಂತ ಹೇಳಿ ಅಡ್ರೆಸ್ ಕೊಟ್ಟು ಕರೀತಾಳೆ. ತಕ್ಷಣಕ್ಕೆ ಜೀವ ವಿಕ್ಕಿ ಜೊತೆ ಪಾರ್ಟಿ ಮಾಡ್ತಿರ್ತಾರೆ. ಅದೇ ಟೈಮಲ್ಲಿ ಅಲ್ಲಿಂದ ಹೊರಟು ತನ್ನ ತಂಗಿಯನ್ನ ಕಾಪಾಡಬೇಕು ಅಂತ ಬಂದಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ವಿಕ್ಕಿ ಹುಚ್ಚನಂತಾಗ್ಬಿಡ್ತಾರೆ. ಈ ಕಡೆ ಎಲ್ಲ ಫ್ರೆಂಡ್ಸ್ ಕೂಡ ಕೂಡದೆ ಅಮಲಿನಲ್ಲಿದ್ರೆ ಈ ಕಡೆ ವಿಕ್ಕಿ ಕೂಡ ಅಮಲಿನಲ್ಲೇ ಇದ್ದು ಎಲ್ಲ ಫ್ರೆಂಡ್ಸ್ನು ಎದ್ದೇಳ್ಸಿದ್ರು ಕೂಡ ಯಾರು ಕೂಡ ಎದ್ದೇಳ್ತಾ ಇಲ್ಲ. ಇದರಿಂದ ವಿಕ್ಕಿಗೆ ಅನ್ಸೋದು ಒಂದೇ, ಇವರೆಲ್ಲ ಯಾಕೆ ನನಗೋಸ್ಕರ ಯೋಚನೆ ಮಾಡ್ತಾರೆ, ಇವರೆಲ್ಲ ಯಾಕೆ ನನಗೋಸ್ಕರ ಏನಾದರೂ ಮಾಡ್ತಾರೆ, ನಿಜವಾಗ್ಲೂ ಹೇಳಬೇಕು ಅಂದರೆ ಇವರೆಲ್ಲ ನನ್ನ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕಲ್ವಾ ಬಂದಿರೋದು, ನಿಜವಾಗ್ಲೂ ನಾನು ಯಾರಿಗೂ ಕೂಡ ಬೇಕಾಗಿಲ್ಲ, ಯಾರೂ ಕೂಡ ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆ ರೀತು ಅಪ್ಪ ಅಮ್ಮ ನನ್ನ ಬಗ್ಗೆ ಎಷ್ಟೆಲ್ಲ ಮಾತಾಡ್ತಾರೆ, ನಿಜವಾಗ್ಲೂ ರೀತುನ ನಾನು ಮದುವೆ ಆಗಬೇಕು ಅಂದರೆ ಕೇಸ್ ಮುಗಿಬೇಕು, ಇಲ್ಲ ಅಂದರೆ ನನಗೆ ಮದುವೆನೇ ಮಾಡಿಸೋದಿಲ್ಲ ರೀತುನ. ಜೊತೆಗೆ ಈ ಕಡೆ ನನ್ನ ಕಂಡ್ರೆ ಯಾರಿಗಾಗತ್ತೆ, ಈ ಅಕ್ಕ ತನ್ನ ಸ್ವಾರ್ಥತನಕ್ಕೋಸ್ಕರ ಮದುವೆ ಆದರೆ ಸಾಕು, ಮದುವೆನೇ ಬದುಕು ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಆ ಭಾರ್ಗವಿ ನನಗೆ ನಾಯಿ ಹೊಡೆದಂಗೆ ಹೊಡಿತಾ ಇದ್ರು ಕೂಡ ನಮ್ಮ ಅಕ್ಕಂಗೆ ನನಗೆ ಹೊಡಿತಿದ್ರು ಅಂತ ಏನೂ ಕೂಡ ಅನ್ನಿಸ್ಲಿಲ್ಲ. ಅವಳಿಗೆ ಯೋಚನೆ ಆಗಿದ್ದು ಬರೀ ಅವಳ ಮದುವೆ ಬಗ್ಗೆನ. ಅವಳಿಗೆ ನನಗೆ ಏನಾದರೆ ಏನು ಕಟ್ಕೊಂಡು ಅವಳು ಮದುವೆ ಆದರೆ ಸಾಕು, ಅದಕ್ಕೆ ತೊಂದರೆ ಆಗಬಾರ್ದು ಅಷ್ಟೇ. ಈ ಮನೆಯಲ್ಲಿ ನನಗೆ ಯಾವ ಬೆಲೆ ಇದೆ, ನನ್ನ ಮಾತು ನಡೆಯತ್ತಾ ಈ ಮನೇಲಿ? ನನ್ನ ಮಾತು ಕೂಡ ನಡೆಯೋದಿಲ್ಲ. ಈ ಮನೇಲಿ ಏನೇ ಇದ್ರೂ ನನ್ನ ಅಕ್ಕ ವಂದನ ಮಾತೆ ನಡೆಯೋದು ಅಂತ ಹೇಳಿ ನಿಜವಾಗ್ಲೂ ಹುಚ್ಚಿನ ಥರ ಆಡ್ತಿದ್ದಾರೆ ವಿಕ್ಕಿ. ಇಲ್ಲ, ನನ್ನ ಬದುಕಿಗಿರೋದು ರೀತು ಮಾತ್ರ, ನಿಜವಾಗ್ಲೂ ರೀತುನ ಮದುವೆ ಆಗಿಬಿಡಬೇಕು, ನಾನು ರೀತುನ ಮದುವೆ ಆದರೆ ಖಂಡಿತವಾಗ್ಲೂ ಆರಾಮಾಗಿ ನನ್ನ ಬದುಕನ್ನು ನಾನು ನೆರವೇರಿಸ್ಕೊಂಡು ಲೀಡ್ ಮಾಡಿಕೊಂಡು ಹೋಗ್ಬೋದು. ರೀತುನ ಮದುವೆ ಆಗಿ ಫಾರಿನ್ಗೆ ಹೋಗಿ ಸೆಟಲ್ ಆಗಿಬಿಡಬೇಕು, ಇದು ಯಾವುದೇ ಜಂಜಾಟ ಕೂಡ ನನಗೆ ಬೇಡ. ಆದರೆ ಇದೆಲ್ಲ ಕೂಡ ಕ್ಲಿಯರ್ ಆಗಬೇಕು ಅಂದರೆ ಈ ಒಂದು ಕೇಸ್ ಇತ್ಯರ್ಥ ಆಗಬೇಕಾಗತ್ತೆ, ಇಲ್ಲ ಅಂದರೆ ನನಗೆ ವೀಸಾ ಪಾಸ್ಪೋರ್ಟ್ ಯಾವುದು ಕೂಡ ಸಿಗುವುದಿಲ್ಲ ಅಂತ ವಿಕ್ಕಿ ಯೋಚನೆ ಮಾಡ್ತಿದ್ದಾರೆ.
ಅತ್ತ ಕಡೆ ನಿಜವಾಗ್ಲೂ ಕೂಡ ವಂದನ ಏನು ವಂದನ ಈ ರೀತಿ ಪಿಕ್ಚರ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ನಿಸ್ತದೆ, ಯಾಕೋ ಸರಿಯಾಗಿ ಮಾತಾಡಲಿಲ್ಲ, ಏನಾಗಿರ್ಬೋದು ಅಂತ ಹೇಳಿ ನಿರ್ಮಲಾ ಪಾಟೀಲ ಸಾಕ್ಷಿ ಜೊತೆ ಮಾತನಾಡ್ತಿದ್ದಾರೆ. ಅಯ್ಯೋ ಎಂಗೇಜ್ಮೆಂಟ್ ಎಲ್ಲ ಆ ರೀತಿ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಪಿಕ್ಚರ್ ಮಾಡ್ಕೊಂಡಿರ್ಬೋದು, ಅವಳೇ ಸರಿ ಹೋಗ್ತಾಳೆ ಅಂತ ಸಾಕ್ಷಿ ಅವರು ಹೇಳ್ತಿದ್ರೆ, ಇಲ್ಲ ನನ್ಗೆ ಯಾಕೋ ಅನ್ನಿಸ್ತಿಲ್ಲ, ಏನ ಆಗಿದೆ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಜಿ ಪಿ ಪಾಟೀಲ್ ಅಸಿಸ್ಟೆಂಟ್ಗೆ ಕಾಲ್ ಮಾಡ್ತಾರೆ. ಜಿ ಪಿ ಪಾಟೀಲ್ ಅಸಿಸ್ಟೆಂಟ್ಗೆ ಕಾಲ್ ಮಾಡಿದ್ದೆ, ಮೊನ್ನೆ ನೀವು ಶಕ್ತಿ ಪ್ರಸಾದ್ ಅಣ್ಣನ ಮನೆಗೆ ಹೋಗಿದ್ರಲ್ವಾ ನೀವು G P G P Patil, ಏನಾದರೂ ಅಲ್ಲಿ ನಡೀತಾ ಅಂತ ಕೇಳಿದಾಗ, ಹೌದು ಮೇಡಮ್ಮ, ಅಲ್ಲಿ ನಿಜವಾಗ್ಲೂ ಒಂದು ವಿಷಯ ಆಯಿತು, ಈ ಕಡೆ ಭಾರ್ಗವಿ ಮತ್ತೆ ಕೇಸನ್ನ ರೀ ಓಪನ್ ಮಾಡಿಸೋಕೆ ಮುಂದಾಗ್ತದಾಳೆ, ಮತ್ತೆ ಕೋರ್ಟ್ಗೆ ಬರ್ತದಾಳೆ, ಮತ್ತೆ ಕೇಸ್ ಶುರು ಆಗ್ತದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದರಿಂದನೇ ವಂದನ ಈ ರೀತಿ ಡಿಸ್ಟರ್ಬ್ ಆಗಿರೋದು ಅನ್ನೋದು ನಿರ್ಮಲಾ ಪಾಟೀಲ್ಗೆ ಗೊತ್ತಾಗುತ್ತೆ. ನಂತರ ಕಾಲ್ ಕಟ್ ಮಾಡಿದ್ದೆ. ಈ ಭಾರ್ಗವಿ ಏನು ಈ ರೀತಿ ನಿಜವಾಗ್ಲೂ ಅವಳಿಗೆ ಗೊತ್ತಾಗ್ತಿಲ್ವಾ ನಮ್ಮ ಸ್ಟ್ಯಾಂಡರ್ಡು ಅವಳ ಸ್ಟ್ಯಾಂಡರ್ಡ್ಗೂ ಮ್ಯಾಚ್ ಆಗಲ್ಲ, ಅಷ್ಟೆಲ್ಲ ಮಾಡಿದ್ರು ಕೂಡ ಮತ್ತೆ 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 ಬರ್ತಿದ್ದಾಳೆಲ್ಲ, ಏನು ಹೇಳಬೇಕು ಅವಳಿಗೆ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಯೋಚನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಇವ್ರ ಅಕ್ಕನ ಬಕೆಟ್ನಾರು ಸಹಿಸ್ಕೊಂಡ್ಬಿಡ್ಬೋದು, ಬಕೆಟ್ ಹಿಡಿಯೋದನ್ನ ನೋಡಿ, ಅದ್ರಲ್ಲೂ ಈ ಭಾರ್ಗವಿನಂತೂ ಸಹಿಸ್ಕೊಳಕ್ ಆಗೋದೇ ಇಲ್ಲ. ಬರೀ ನ್ಯಾಯ ಧರ್ಮ ನೀತಿ ಅಂತಾನೆ ಯೋಚನೆ ಮಾಡ್ತಿರ್ತಾಳೆ. ನಿಜವಾಗ್ಲೂ ಇವಳು ಮದುವೆ ಆಗಿ ಹೋಗೋ ಮನೆಯವ್ರ ಗತಿ ಅಂತೂ ಅಷ್ಟೇ ಅಂತಂದ್ರೆ, ಹೌದು ಅಕ್ಕ, ಇನ್ನೇನು ಸ್ವಲ್ಪ ದಿನಕ್ಕೆ ಮದುವೆ ಆಗಿ ಹೋಗ್ತಾಳೆ, ಆಮೇಲೆ ಕೇಸು ಗೀಸು ಏನೂ ಇರೋದಿಲ್ಲ. ನಿಜವಾಗ್ಲೂ ಮದುವೆ ಆಗಿ ಹೋಗೋ ಮನೆಯಲ್ಲಿ ಅವಳ ನ್ಯಾಯ ಧರ್ಮ ನೀತಿಗೆ ನಿಜವಾಗ್ಲೂ ಅವ್ರ ಮನೆಯವ್ರ ಕತೆ ಅಷ್ಟೇ ಅಂತ ಹೇಳಿ ಸಾಕ್ಷಿ ಮಾತನಾಡ್ಕೋತಿದ್ದಾರೆ. ನಂತರ ನಿರ್ಮಲ ಪಾಟೀಲ್ ಅಲ್ಲಿಂದ ಹೋಗ್ತಿದ್ದಾಗೆ ಯಾರ್ದೇನಾದ್ರೂ ಏನು, ಎಲ್ಲಿ ನಾನು ಬೇಳೆ ಬೇಯಿಸ್ಕೋಬಹುದೋ ಅಲ್ಲಿ ನಾನು ಬೇಳೆನ ಬೇಯಿಸ್ಕೋತಾ ಇರ್ತೀನಿ ಅಂತ ಸಾಕ್ಷಿ ಕೂಡ ಅನ್ಕೋತಿದ್ದಾರೆ. ಇತ್ತ ಕಡೆ ಜೀವನ್ ತನ್ನ ತಂಗಿಯನ್ನ ಹುಡುಕೊಂಡು ಆ ಗೋಡನ್ಗೆ ಬಂದೇ ಬಿಡ್ತಾರೆ. ಗೋಡನ್ಗೆ ಬಂದಿದ್ದೆ ತನ್ನ ತಂಗಿಯನ್ನ ಕೂಗ್ತಿದ್ದಾರೆ. ಅಷ್ಟರಲ್ಲಿ ಯಾರು ಮಾಸ್ಕ್ ದಾರಿ ವ್ಯಕ್ತಿಯಲ್ಲಿ ಬಂದಿದ್ದೆ, ಏನಪ್ಪಾ ನಿನ್ ತಂಗಿನ ಹುಡ್ಕೊಂಡ್ ಬಂದ್ಬಿಟ್ಯಾ, ನೀವೇನೆಂತ ಕೆಲಸ ಮಾಡೋದೇ ಇಲ್ವಾ ಅಂತಿದ್ರೆ, ನೀವ್ಯಾರು, ನನ್ನ ತಂಗಿನ ಯಾಕೆ ಕಿಡ್ನಾಪ್ ಮಾಡಿದ್ರೆ, ನನ್ನ ತಂಗಿನ ಬಿಟ್ಟು ಕಳ್ಸಿ ಅಂತಿದ್ದಾರೆ. ಯಾಕೆ ಬಿಟ್ಟು ಕಳಿಸ್ಬೇಕು ನಿನ್ ತಂಗಿನ, ನೀವೆಲ್ಲ ಎಂತ ಕೆಲಸ ಮಾಡ್ತೀರಾ ಫ್ರೆಂಡ್ಸ್ ಎಲ್ಲ ಜೊತೆ ಕೂಡ್ಕೊಂಡು, ನಾವು ಮಾಡೋದು ತಪ್ಪ ಅಂತ ಹೇಳ್ತಿದ್ರೆ, ಇಲ್ಲ ನನ್ಗೆ ಯಾವ್ದನ್ನ ಕೂಡ ಆ ರೀತಿ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇತ್ತೀಚೆಗೆ ನನ್ನ ಫ್ರೆಂಡ್ ಯಾವುದೋ ಒಂದು ಕೇಸಲ್ಲಿ ಸಿಕ್ಕಿ ಬಿದ್ದಿದ್ದಾನೆ ಅಂತ ಹೇಳಿದಾಗ, ಅದೇ ಯಾವ ಕೇಸ್ ಏನು ಹೇಳು, ಅದನ್ನ ಎಕ್ಸ್ಪ್ಲೇನ್ ಮಾಡು ಅಂತ ಹೇಳ್ತಾರೆ. ಆ ವ್ಯಕ್ತಿ ಆಗ ಜೀವನಲ್ಲಿ ನಡೆದ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡಿ ಬಿಡ್ತಾರೆ. ಕೊನೆಗೂ ಅಲ್ಲಿ ವಿಕ್ಕಿ ಸಂಧ್ಯಾಗೆ ತೊಂದರೆ ಕೊಟ್ಟಿದ್ದು ಎಲ್ಲವನ್ನ ಕೂಡ ಅಲ್ಲಿ ಏನೇನಾಯ್ತು ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಹೇಳ್ತಾರೆ. ತಕ್ಷಣಕ್ಕೆ ಅಲ್ಲಿ ತಂಗಿ ಪ್ರತ್ಯಕ್ಷಳಾಗ್ತಾಳೆ. ತಂಗಿನ ನೋಡಿದ್ದೆ ಜೀವನ್ಗೆ ಶಾಕ್ ಆಗತ್ತೆ. ಈ ಕಡೆ ಅಣ್ಣ ನೀನ್ ಇಂಥ ಕೆಲಸ ಮಾಡಿದ್ಯಾ, ಈ ಆ ಹುಡುಗಿ ಸಂಧ್ಯಾ ಅನ್ನೋರ್ಗೆ ಅನ್ಯಾಯ ಆಗ್ತಾ ಇದ್ರು ಕೂಡ ಆ ವಿಕ್ರಮ ಆ ಜೊತೆ ನಿಂತ್ಕೊಂಡು ನೀನ್ ಇಷ್ಟೆಲ್ಲ ದ್ರೋಹ ಬಗೆದ್ಬಿಟ್ಯಾ, ನಿಜವಾಗ್ಲೂ ಇಂಥ ಕೆಲಸ ಮಾಡೋಕೆ ಹೇಗಣ್ಣ ನಿನಗೆ ಮನ್ಸು ಬಂತು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಭಾರ್ಗವಿ ಕೂಡ ಎಂಟ್ರಿ ಕೊಡ್ತಾರೆ. ಭಾರ್ಗವಿ ಕಣ್ಣ ನೋಡಿದ್ದೆ ಜೀವ ಶಾಕ್ ಆಗ್ತಾರೆ. ಹೌದು ನಾನೇ ಇದನ್ನೆಲ್ಲ ಮಾಡಿದ್ದು ಪ್ರೀ ಪ್ಲಾನ್ಡ್ ಆಗಿ, ಖಂಡಿತವಾಗ್ಲೂ ನಿನ್ನ ತಂಗಿಗೆ ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ, ನಿನ್ನ ತಂಗಿಗೆ ಬೇರೆ ಇನ್ನೊಬ್ರು ಬೇರೆನಾ, ನಿನ್ನ ತಂಗಿ ಸುತ್ತ ಹುಡುಗರು ನಿಂತ ತಕ್ಷಣ ನಿನಗೆ ತುಂಬಾನೇ ಆಕ್ರೋಶ ಬಂದ್ಬಿಡ್ತು, ಭಯ ಆಗೋಯ್ತು. ಅದೇ ಸಂಧ್ಯಾ ಒಂಟಿ ಆದಂಥ ಹುಡುಗಿ, ಅವಳು ತೊಂದರೆ ಆದಾಗ ಹೇಗೆ ನಿನ್ನ ನೋಡ್ಕೊಂಡು ಸುಮ್ಮನಿದ್ದೆ ಅಂತ ಹೇಳಿ ಭಾರ್ಗವಿ ಕೇಳ್ತಿದ್ರೆ, ಇಲ್ಲ ನಾನು ತಡೆಯೋಕೆ ಪ್ರಯತ್ನ ಪಟ್ಟೆ ಅಂತ ಜೀವನ ಹೇಳ್ತಾರೆ. ಹೌದು, ತಡೆಯೋಕೆ ಪ್ರಯತ್ನ ಪಟ್ಟೆ, ಆ ನಂತರ ಅವನಿಗೋಸ್ಕರ ಬಂದು ಸುಳ್ಳಿನ ಸಾಕ್ಷಿ ಹೇಳ್ದೆ ಅಲ್ವಾ ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಈ ಕಡೆ ಜೀವನ್ ತಂಗಿ, ಅಣ್ಣ ದಯವಿಟ್ಟು ಅಣ್ಣ, ಈ ರೀತಿ ಇನ್ನೊಂದು ಹೆಣ್ಣಿಗೆ ಅನ್ಯಾಯ ಆಗ್ಬಾರ್ದು, ನಿಜವಾಗ್ಲೂ ನಿನ್ನ ಫ್ರೆಂಡ್ಸ್ ಇಂಥವ್ರು ಅಂತ ನನಗೆ ಗೊತ್ತಿರ್ಲಿಲ್ಲ ಅಣ್ಣ, ನಿಜವಾಗ್ಲೂ ನಿನ್ನ ಫ್ರೆಂಡ್ಸನ್ ಪರವಾಗಿ ನಿಂತು ಒಂದು ಹುಡುಗಿಗೆ ಅನ್ಯಾಯ ಮಾಡಬೇಡ ಅಂತ ಹೇಳಿದಾಗ ಈ ಕಡೆ ಜೀವನ್ ಕೂಡ ಸರಿ ಆಯಿತು, ನನ್ನಿಂದ ತಪ್ಪಾಗಿದೆ, ಆದರೆ ಮತ್ತೆ ಆ ತಪ್ಪು ಮಾಡೋದಿಲ್ಲ, ಸಂಧ್ಯಾ ಪರವಾಗಿ ನಾನು ಸಾಕ್ಷಿ ಹೇಳ್ತೀನಿ ಅಂತ ಹೇಳಿದಾಗ ಖಂಡಿತವಾಗ್ಲೂ ತುಂಬ thanks Jeevan, ಖಂಡಿತವಾಗ್ಲೂ ನಾವು ನಿನ್ನ ತಂಗಿಗೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ, ನಿನಗೆ ಸತ್ಯ ಅರ್ಥ ಮಾಡಿಸ್ಬೇಕು, ನ್ಯಾಯ ಗೆಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಈ ರೀತಿ ಮಾಡಿದ್ದು. ಸರಿ ಆಯಿತು, ನಾನು ನಾಳೆ ಕೋರ್ಟ್ಗೆ ಹೋಗ್ತಿದ್ದೀನಿ, ಆದರೆ ನನಗೆ ಯಾವಾಗ ನೀನು ಬೇಕು ಅವಶ್ಯಕತೆ ಇದೆ ಅಂತ ಕರಿತೀನಿ, ಅವತ್ತು ನೀನು ಕೋರ್ಟ್ಗೆ ಬರಬೇಕಾಗತ್ತೆ, ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಯಾರ ಮುಂದೆ ಕೂಡ ಕಾಣಿಸ್ಕೋಬೇಡ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ಜೆ ಪಿ ಪಾಟೀಲ್ ವಿಕ್ಕಿಯ ಸುತ್ತ ಒಂದು ಶ ಚಕ್ರವ್ಯೂಹನೇ ಸಿದ್ಧಪಡಿಸಿದ್ದಾಳೆ ಭಾರ್ಗವಿ. ಅತ್ತ ಕಡೆ ವಿಕ್ಕಿ ಇಲ್ಲ, ಸಂಧ್ಯಾ ಕಥೆಯನ್ನೇ ಮುಗಿಸ್ಬಿಟ್ರೆ ಈ ಕೇಸನ್ನ ಹೇಗೆ ನಡೆಸ್ತಾಳೆ ಭಾರ್ಗವಿ, ಮೊದಲು ಸಂಧ್ಯಾ ಕಥೆಯನ್ನ ಮುಗಿಸಿ ಭಾರ್ಗವಿ ಕಥೆಯನ್ನು ಕೂಡ ಮುಗಿಸ್ಬಿಡ್ತೀನಿ ಅಂತ ವಿಕ್ಕಿ ತಪ್ಪೆಜ್ಜೆ ಇಡುವುದಕ್ಕೆ ಮುಂದಾಗ್ತಿದ್ದಾರೆ. ನಾನು ಇಂಥ ಹುಡುಗಿನ ಎಷ್ಟು ನೋಡಿಲ್ಲ, ಏನೋ ಸುಮಾರಾಗಿದ್ದಾಳೆ ಅಂತ ರೇಗಿಸಿದ್ರೆ ಅದನ್ನೇ ಹೆಚ್ಚು ಅಂತ ಅನ್ಕೊಂಡು ಕೆನ್ನೆಗೆ ಬಾರಿಸ್ಬಿಟ್ಲು. ಇದೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಿದ್ರೆ ಕೈ ತುಂಬ ದುಡ್ಡು ಎಣಿಸ್ಕೋಬೋದಿತ್ತು. ಎಷ್ಟು ಜನ ನನ್ನ ಬದುಕಲ್ಲಿ ಬಂದು ಹೋಗಿಲ್ಲ ಹುಡುಗಿರು, ಅಂಥದ್ರಲ್ಲಿ ಇವಳು ಎಷ್ಟು ಆಟ ಆಡಿಸ್ಬಿಟ್ಲು. ಇಲ್ಲ ಸಂಧ್ಯಾ, ನಿನ್ನ ಕಥೆಯನ್ನ ಮುಗಿಸಿ ಭಾರ್ಗವಿ ನಿನ್ನನ್ನು ಹೇಗೆ ಅಂತ್ಯಗೊಳಿಸ್ತೀನಿ ನೋಡ್ತಾ ಇರುವಂತ ವಿಕ್ಕಿ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ನಿಜವಾಗ್ಲೂ ಭಾರ್ಗವಿ ಮೇಲೆ ವಿಕ್ಕಿ ಅಟ್ಯಾಕ್ ಮಾಡಿದ ಮತ್ತೊಂದು ಸಂಕಷ್ಟದಲ್ಲಿ ಸಿಕ್ಕಿ ಬೀಳ್ತಾರೆ. ಈ ಕಡೆ already J P Patil Vicky ವಿರುದ್ಧ ಚಕ್ರವ್ಯೂಹವನ್ನೇ ರಚಿಸಿರ್ತಕ್ಕಂಥ ಭಾರ್ಗವಿ ಇಲ್ಲಿ ಸಿಕ್ಕಿ ಬಿದ್ದರೆ ವಿಕ್ಕಿ ಖಂಡಿತವಾಗ್ಲೂ ಕೂಡ ಅವನ ಕಥೆಯನ್ನ ಮುಗಿಸುವುದಂತೂ ಶತಸಿದ್ಧ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.